ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆ ತರ ಇತ್ತು ಮೂವಿ. ಇಷ್ಟು ದಿನ ಹಂಬಲಿಸ್ತಾ ಇದ್ವಿ ಒಂದು ಏನಪ್ಪಾ ಅಂದ್ರೆ ನಮ್ಮ ಅಪ್ಪು ಸರ್ನ ಕಳ್ಕೊಂಡು ಕಳ್ಕೊಂಡಿಲ್ಲ ಅವ್ರನ್ನ, ಇವ್ರ ಮುಖಾಂತರ ನಾವು ಪಡ್ಕೊಂಡಿದೀವಿ. ನಿಜವಾಗ್ಲೂ ಆ, ಏನಂತಾರೆ ದೊಡ್ಡ ಮನೆಯಿಂದ ನಮ್ಗೆ ಒಂದ್ ಸ್ವಲ್ಪ ಆ, ಇಷ್ಟು ದಿನ ಸೈಲೆಂಟ್ ಆಗಿದ್ವಿ ಅಂತ ಎಲ್ಲ ನನ್ನ ಮಕ್ಳು ಹುಡ್ಕೊಂತಾ ಇದ್ರು. ಹುಡ್ಕೊಳ್ಳೋರ್ಗೆ ಇದೇನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಉರ್ಸೋ ತರ ಬೆಂಕಿ ಇಡ್ತಾರಲ್ಲ, ಕೆಳಗಡೆ. ಇಷ್ಟು ದಿನ ಸೈಲೆಂಟ್ ಆಗಿದ್ವಿ, ಅದಕ್ಕೆ ಮೇಲ್ಗಡೆ ಏ ಬಿಡಪ್ಪ ದೊಡ್ಡ ಮನೆಯವರೆಲ್ಲ ಸೈಲೆಂಟ್ ಆಗಿದ್ದಾರೆ ಅಂತ ಎಲ್ಲರೂ ನಿಗರಾಡ್ತಾ ಇದ್ರು. ನಿಗರಾಡೋರ್ಗೆ ಏನಪ್ಪಾ ಅಂತಂದ್ರೆ ಇದು ಇವಾಗ ಎಲ್ಲರಿಗೆ ಬಾಯಿ ಮುಚ್ಚಿದೆ. ಇನ್ಮೇಲೆ ಆ- ಆ ಬಾಸು ಈ ಬಾಸು ಯಾವ ಬಾಸು ಇಲ್ಲ, ಇರೋದು ಒಂದೇ ಬಾಸು, ನಮ್ಮ ಯುವ ಬಾಸು. ಆಮೇಲೆ ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್ ಒಬ್ರೇ. ಸೊ ಹೇಳ್ಕೊಳಕ್ ನಿಜವಾಗ್ಲೂ ಇವತ್ತ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ಇನ್ನೊಂದು ನಮ್ ಡೈಲಾಗ್ ಹೇಳಿದ್ದಾರೆ, ಸೊ ಸಾಂಗ್ ಅಲ್ಲಿ ತುಂಬಾ ಚೆನ್ನಾಗಿ, ಟೀಕೆ ಮಾಡೋರ್ಗೆಲ್ಲ ಟೀಗೂ ಕಾಸಿರಲ್ಲ ಅಂತ. ನಿಜವಾಗ್ಲೂ ನನ್ನ ಮಕ್ಳು ಕಮೆಂಟ್ ಮಾಡ್ತಿರ್ತಾರಲ್ಲ, ಕಮೆಂಟ್ ಮಾಡೋರ್ಗೆಲ್ಲ ಕುತ್ಕೊಂಡ್ ಮಾಡ್ತಿರ್ತಾರೆ, ಕಾಸಿರಲ್ಲ ಅಲ್ವಾ, ಸುಮ್ನೆ ಕಮೆಂಟ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಹೇಳೋದು, ಟೀಕೆ ಮಾಡೋರ್ಗೆಲ್ಲ ಕಾಸಿರಲ್ಲ, ಕಮೆಂಟ್ ಮಾಡ್ತಿರ್ತಾರೆ. ನನ್ನ ಮಕ್ಳಿಗೆ ಕಮೆಂಟ್ ಮಾಡೋದಷ್ಟೇ ಕೆಲಸ, ಮಾಡ್ಕೊಳ್ಳಿ, ಅವ್ರು ಎಷ್ಟ್ ಮಾಡ್ಕೋತಾರೋ ಮಾಡ್ಕೊಳ್ಳಿ, ನಾವೇನು ಟೆನ್ಷನ್ ತಗೊಳಲ್ಲ. ಯಾಕಂತಂದ್ರೆ ಒಬ್ರು ಬೆ- ಬೆಳೀತಾ ಇದಾರೆ ಅಂದ್ರೆ ಒಬ್ರು ಹುಡ್ಕೊಳ್ಳೋರು ಇದ್ರೆ ಮಾತ್ರ ಬೆಳ್ಕೊಳಕ್ ಸಾಧ್ಯ, ಹಿಂದೆ ಬೊಗಳೋರು ಇದ್ರೆ ಮಾತ್ರ ಮುಂದೆ ಹೋಗಕ್ ಸಾಧ್ಯ. ಅದಕ್ಕೋಸ್ಕರ ನೀವ್ ಎಷ್ಟಾದ್ರೂ ಹೊಯ್ಕೊಳ್ಳಿ, ಬಡ್ಕೊಳ್ಳಿ, ಉರ್ಕೊಳ್ಳಿ, ಕಮೆಂಟ್ ಹಾಕೊಳ್ಳಿ, ಇನ್ನೂ ಹಾಕೋತೀರಾ ಇನ್ನೂ ಹಾಕೊಳ್ಳಿ, ಯಾವಾಗೂ ತಲೆ ಕೆಡ್ಸ್ಕೊಳ್ಳಲ್ಲ ಗುರು. ನೀವ್ ಅನ್ಕೊಂಡಿರ್ಬೋದು ಹಂಗೆ ಹಿಂಗೆ ಕಮೆಂಟ್ ಹಾಕ್ಬಿಟ್ರೆ ಸಾಕು, ಯಾರು ಹಂಗೆ ಹಿಂಗೆ ಅಂತ ಸೈಲೆಂಟ್ ಆಗ್ಬಿಡ್ತಾರಂತ. ಯಾವಾನು ಸೈಲೆಂಟ್ ಆಗಲ್ಲ. ಇಷ್ಟು ದಿನ ಸೈಲೆಂಟ್ ಆಗಿದ್ವಿ, ಯಾಕಂತಂದ್ರೆ ಎಲ್ರಿಗೂ ಗೊತ್ತು ನಿಮ್ಗೆ ಏನಕ್ಕೆ ಸೈಲೆಂಟ್ ಆಗಿದ್ವಿ ಅಂತ. ಇವಾಗ ಇನ್ಮೇಲಿಂದ ಉರಿಸ್ತೀವಿ ನಿಮ್ಗೆ. ಹೆಂಗ್ ಉರಿಸ್ತೀವಿ ಅಂದ್ರೆ ಹೇಳ್ಬಾರ್ದು, ಉರ್ಕೊಂಡೆ ಸತ್ತಿರ್ಬೇಕು ನನ್ ಮಕ್ಳು. ಆಮೇಲೆ ಇನ್ನೊಂದು ನಮ್ಮ ಹೊಸ ಮೆಗಾ ಸ್ಟಾರ್ಗೆ, ನಮ್ಮ ಹೊಸ ಮೆಗಾ ಸ್ಟಾರ್ಗೆ ಟ್ಯಾಟೂ ಹಾಕೊಂಡಿದೀನಿ. ಸೊ ಹಾಲಿನ ಅಭಿಷೇಕ ಮಾಡ್ತಾ ಇದೀನಿ. ಆ, ಯಾಕಂತಂದ್ರೆ ಆ, ಇಷ್ಟು ದಿನ ಅವ್ರನ್ನ ನಾನು ನಮ್ಮ ಅಪ್ಪು ಸರ್ನ ಮಿಸ್ ಮಾಡ್ಕೊಂತ ಇದ್ದೆ, ಇವಾಗ ಇವರಿಂದ ನಾನು ಪಡ್ಕೊಳ್ತಾ ಇದೀನಲ್ಲ, ಅದಕ್ಕೋಸ್ಕರ ಇದು ಅವ್ರಿಗೆ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ನನ್ಗೆ. ಆ ಮಿಸ್ ಮಾಡ್ಕೊಂಡಿಲ್ಲ, ಇವ್ರ ಮೂಲಕ ನಾನು ಪಡ್ಕೊಂಡಿದೀನಿ. ಅವ್ರಿಗೆ ಎಲ್ಲರೂ ದೇವರಿಗೆ ಹಾಲಿನ ಅಭಿಷೇಕ ಮಾಡ್ತಾರೆ, ಬಟ್ ನಾನು ನಮ್ಮ ಯುವರಾಜ್ ಕುಮಾರ್ಗೆ ಹಾಲಿನ ಅಭಿಷೇಕ ಮಾಡ್ತೀನಿ. ಏನಂತಂದ್ರೆ ನಮ್ಮ ಅಪ್ಪು ಸರ್ನ ನಾನು ಇವ್ರಲ್ಲಿ ನೋಡ್ತಾ ಇದ್ದೀನಿ. ಅವ್ರ ಡಾನ್ಸ್ ಆಯ್ತು, ಅವ್ರ ಕಲರ್ ಆಯ್ತು, ಅವ್ರ ಗತ್ತಾಯ್ತು, ಎಲ್ಲದೂ ಇವ್ರ ಮುಖಾಂತರ ನೋಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇದು ಹಾಲಿನ ಅಭಿಷೇಕ ನಾನು ಅವ್ರಿಗೆ ಮಾಡ್ತಾ ಇರೋದು. ಆ ಒಂದ್ ಹೇಳ್ಕೊಳಕ್ ಒಂಥರ ಖುಷಿ ಆಗುತ್ತೆ. ಆ ಏನಪ್ಪಾ ಅಂತಂದ್ರೆ ಇವ್ರ ಬಗ್ಗೆ ಹೇಳಕ್ ಮಾತೇ ಬರ್ತಾ ಇಲ್ಲ. ಎಲ್ಲೆಲ್ಲೋ ಕಟ್ಔಟ್ಗಳು, ಯಾ ಯಾರಿಗೆ ಕಟ್ಔಟ್ ಹಾಕಿದ್ದಾರೆ, ಇಷ್ಟೊಂದು ಕಟ್ಔಟ್, ಎಂತೆಂತ ಸ್ಟಾರ್ಗಳಿದ್ದಾರೆ, ಎಂತೆಂತ ಹೀರೋಸ್ ಇದ್ದಾರೆ. ಈ ತರ ಕಟ್ಔಟ್ಗಳು ಆ ಜೆ ಪಿ ನಗರದಲ್ಲಿ ಹೋಗಿ ನೋಡಿ, ಗಂಗಾವತಿಯಲ್ಲಿ ಹೋಗಿ ನೋಡಿ, ಯಾವ ಡಿಸ್ಟ್ರಿಕ್ಟ್ ಅಲ್ಲಿ ಹೋಗಿ ನೋಡಿ, ಕಟ್ಔಟ್ಗಳ ಸುರಿಮಳೆ. ನೋಡಕ್ಕೆ ದೇವ್ರು ಕೊಟ್ಟಿರೋ ಎರಡು ಕಣ್ಣೇ ಸಾಲ್ತಾ ಇಲ್ಲ, ಆ ತರ ಕಟ್ಔಟ್ಗಳು. ಆಮೇಲೆ ಈ ಮೂವಿಗೆ ಬಂದ್ರೆ ಅಂತೂ ನಿಜವಾಗ್ಲೂ ಸೆಲೆಬ್ರೇಷನ್ ಆಯ್ತು, ಹೇಳಕ್ ಮಾತೇ ಬರ್ತಾ ಇಲ್ಲ, ಅಷ್ಟೊಂದು ಸೆಲೆಬ್ರೇಷನ್. ಒಂದೊಂದು ಡೈಲಾಗ್ಗಳು ಯಾಕಂದ್ರೆ ಕುತ್ಕೊಂಡು ನೋಡ್ಬಿಟ್ರೆ ಸಾಕು, ಡೈಲಾಗ್ ಏನಾದ್ರು ಮಿಸ್ ಆಗುತ್ತಾ?
ಅನ್ನೋ ತರ ಮೂವಿ ಬಂದಿದೆ. ಆ, ನಿಜವಾಗ್ಲೂ ಮೂವಿ ಬರೋ ಇವತ್ತು ಬಂದಿದೆ ಅಲ್ವಾ, ನಿನ್ನೆ ದಿನ ಎಲ್ಲ ಒಂಥರ ಭಯ ಇತ್ತು ನಮ್ಗೆ. ಏನಕ್ಕೆ ಭಯ ಇತ್ತು ಅಂದ್ರೆ ಹೆಂಗಾದ್ರೂ ಬರುತ್ತೆ, ಒಂಥರ ಕ್ಯೂರಿಯಾಸಿಟಿ ನಮ್ಗೆ, ಹೆಂಗಾದ್ರೂ ಬರುತ್ತೋ, ಯಾವ ತರ ಬರುತ್ತೋ ಮೂವಿ, ಹೆಂಗಿದೆಯೋ ಇಲ್ವೋ. ಆ ಹುಡ್ಕೋರೆಲ್ಲ ಇರ್ತಾರಲ್ವಾ, ಸ್ವಲ್ಪ ಸಿಕ್ಕರೆ ಸಾಕು, ಎಳೆ ಸಿಕ್ಕರೆ ಸಾಕು ತಗೊಂಡೋಗ್ಬಿಡ್ತಾರೆ. ಇವಾಗ ನೀವ್ ಏನೇ ತಗೊಳ್ರಿ, ಏನೇ ಮಾಡ್ರಿ, ಟೀಕೆ ಮಾಡಕ್ಕೂ ನಿಮ್ ಕಾಸೇ ಇರಲ್ಲ, ನೀವೇನ್ ಮಾಡ್ತೀರಾ ಗುರು? ಅದಕ್ಕೋಸ್ಕರ ಕುಡ್ಕೊಂಡು ಸಾಯ್ತಾ ಇರಿ, ನಾವ್ ಹಿಂಗೆ ಉರ್ಸ್ತಾ ಇರ್ತೀವಿ. ಒನ್ ಮೋರ್ ಈ ಮೂವಿ ನೋಡಕ್ ಬಂದವರೆಲ್ಲರೂ ಕೂಡ ಒಂದ್ ಡೈಲಾಗ್ ಆಯ್ತು, ಒಂದ್ ಸಾಂಗ್ ಆಯ್ತು, ಟೋಟಲ್ ಮೂವಿನೇ ಹೇಳ್ ಬಂದವರೆಲ್ಲ ಹೇಳೋದಂತೆ one more, one more, one more, ಹಂಗಿದೆ ಮೂವಿ. Thank you.